ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ವ್ಲಾಗ್ನ ಇಲ್ಲಿಂದ ಶುರು ಮಾಡಿದ್ದೀನಿ. ಸಿಂಬನ ವಾಕಿಂಗ್ ಅಂತ ಕರ್ಕೊಂಡು ಬಂದರೆ ಇಲ್ಲಿ ಲಾಸ್ಯನೋ ಮತ್ತು ಮಾನ್ವಿಕ್ ಜಗಳ ಹಿಡ್ದಿದ್ರು. ಅವಳು ಸ್ವಲ್ಪ ಒಂದು ಮಾತಿಗೆ ಸುಮ್ಮನೆ ಆಗುವಂಥ ಹೆಣ್ಮಗಳೇ ಅಲ್ಲ. ಸೊ ಎದುರಿಗೆ ಅಂದರೆ ಮಾತಿಗೆ ಮಾತು, ಎದುರಿಗೆ ಎದುರು ಆ ಥರ ಉತ್ತರ ಕೊಡ್ತಾ ಇರ್ತಾಳೆ. ಸೊ ಹಂಗಾಗಿ ಅವಳನ್ನ ಸುಮ್ಮನೆ ಇರ್ಸೋಕೆ ಜಾಸ್ತಿ ಹೊತ್ತು ನಾನು ಟ್ರೈ ಮಾಡಲ್ಲ. ಯಾಕಂದರೆ ಈಗ ಮಾತಾಡಿದ ತಕ್ಷಣ ನಾನು ಸುಮ್ಮನೆ ಇರ್ಸಿದ ತಕ್ಷಣ ಸುಮ್ಮನೆ ಆಗುವಂಥ ಮಗಳೇ ಅಲ್ಲ ಅಂತ ಹೇಳಿದ್ನಲ್ಲ. ಹಂಗಾಗಿ ಮತ್ತೆ ಪದೇ ಪದೇ ನಾವು ಅತಿ ಮಾಡಿದ್ರೆ ಅವಳು ಅತಿ ಮಾಡ್ತಾಳೆ. ಹಾಗಾಗಿ ಬೆಳಗ್ಗೆನೇ ಈಗ ನಾನು ವಾಕ್ ಅಂತ ಕರ್ಕೊಂಡು ಹೋಗಿದ್ದೆ ಸಿಂಹನ, ವಾಕ್ ಮಾಡಿಸ್ಕೊಂಡು ಬಂದು ಹಾಗೆ ಮನೆ ಹತ್ರ ಕಟ್ಟಾಕ್ದೆ. ಕಟ್ಟಾಕ ಅಷ್ಟರಲ್ಲಿ ರೋಜಾ ಮತ್ತು ಜಾರ್ಗೆ ಬಂದಿದ್ಲು, ಜಾರ್ ಕೊಟ್ಟೆ. ಅಷ್ಟರಲ್ಲಿ ನಾನು ಸ್ವಲ್ಪ ಹೇರ್ಗೆ ನಾನು ಈ ದಾಸವಾಳದ ಎಲೆ ಇದೆಲ್ಲ ಸ್ವಲ್ಪ ಅಂದರೆ ಹೇರ್ ಕಲರಿಂಗ್ಗೆ ಯೂಸ್ ಮಾಡ್ತೀನಿ. ಅದರಲ್ಲಿ ಇದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದೊಂದು ವಾರ ಒಂದೊಂದು ರೀತಿ, ಅಂದರೆ ಈ ಮಧ್ಯೆ ನನಗೆ ಸ್ವಲ್ಪ ಅಡ್ಜಸ್ಟ್ ಆಗಲಿಲ್ಲ ಟೈಮ್ ಅನ್ನೋದು. ಹಾಗಾಗಿ ನಾನು ಹೇರ್ ಪ್ಯಾಕು ಹಾಕಲಿಲ್ಲ ಮತ್ತು ಇದು ಹೇರ್ ಕಲರು ಹಾಕಿರಲಿಲ್ಲ. ಸೊ ಹಾಗಾಗಿ ಒಂದು ಶೂಟ್ ಇದೆ ತುಮಕೂರಲ್ಲಿ, ಅದಕ್ಕೋಸ್ಕರ ನಾನೀಗ ಶೂಟ್ಗೆ ಅಂತಂದರೆ ರೆಡಿ ಆಗೋಕ್ಕೆ ಸ್ವಲ್ಪ ಗ್ರೇ ಹೇರು ಎಲ್ಲ ಆಗಿದೆ, ಸ್ವಲ್ಪ ಸ್ವಲ್ಪ ಅಷ್ಟೇ, ಜಾಸ್ತಿ ಏನಿಲ್ಲ. ಅದಕ್ಕೋಸ್ಕರ ಅದು ಸ್ವಲ್ಪ ಹೇರ್ ಕಲರಿಂಗ್ ಮಾಡ್ಕೊಳ್ಳೋಣ ಅಂತಂದು ಅದ್ರ ಜೊತೆಗೆ ಮಿಕ್ಸ್ ಮಾಡೋಕ್ಕೆ, ಮಿಕ್ಸ್ ಅಂದರೆ ಇದನ್ನೆಲ್ಲ ಏನು ಪುಡಿ ಪೇಸ್ಟ್ ಥರ ಮಾಡಲ್ಲ, ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ದಾಸವಾಳದ ಎಲೆ ಸ್ವಲ್ಪ ಕಿತ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಮೆಂತ್ಯ ಕಾಳು ಸ್ವಲ್ಪ, ಮತ್ತು ಲವಂಗ ಒಂದು 4, ಮತ್ತು ಟೀ ಪೌಡ್ರು, ಇಷ್ಟೆಲ್ಲ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊಂತೀನಿ ನೀರಲ್ಲಿ. ಅದು ನಾನು ತೋರಿಸ್ತೀನಿ ಪ್ರೋಸೆಸ್ಸಾಗಿ ಯಾವ ರೀತಿ ನಾನು ಮಾಡ್ಕೊತೀನಿ ಅಂತ. ಅದಕ್ಕೆ ಸ್ವಲ್ಪ ಜೋಡಿಸಿಡೋಣ ಅಂತ ಹೇಳ್ಬಿಟ್ಟು ಎಲೆ ಎಲ್ಲ ಕಿತ್ಕೊತಾ ಇದ್ದೆ. ಟೈಮ್ ಇದ್ದಾಗಲೇ ಈ ಥರದವೆಲ್ಲ ಮಾಡಿಟ್ಕೊಬಿಡ್ಬೇಕು. ಮತ್ತು ಟೈಮ್ ಇಲ್ಲದೆ ಇದ್ದಾಗ ಬ್ಯುಸಿ ಬ್ಯುಸಿಯ ಟೈಮಲ್ಲಿ ಬೇಡ ಬಿಡು ಅನ್ನಿಸ್ಬಿಡುತ್ತೆ ಮನಸ್ಸಿಗೆ, ಅದೆಲ್ಲ ಏನು ರೆಡಿನೇ ಇಲ್ಲ ಬೇಡ ಬಿಡು ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ಟೈಮ್ ಇದ್ದಾಗ ಹಿಂಗೆಲ್ಲ ಒಂದು ಹತ್ರ ರೆಡಿ ಮಾಡಿ ಇಟ್ಕೊಂಡಿದ್ರೆ ನಮಗೆ ಅದು ಈಸಿ ಆಗಿಬಿಡುತ್ತೆ ಕೆಲಸ ಅನ್ನೋದು. ಅದಕ್ಕೋಸ್ಕರ ಇದೆಲ್ಲ ಕಿತ್ಬಿಟ್ಟು ಎಲೆನ ನೀಟಾಗಿ ಅದನ್ನೆಲ್ಲ ತೊಳೆದು ಧೂಳೆಲ್ಲ ಒರೆಸಿ ತೊಳೆದು ಇಟ್ಬಿಟ್ರೆ ಮತ್ತೆ ಈಸಿ ಆಗಿಬಿಡುತ್ತೆ ನೈಟ್ಗೆ ನನಗೆ ಅಂತ. ನೈಟ್ ಈ ರೀತಿ ಮಾಡಿಟ್ಟು ಮತ್ತೆ ಮಾರ್ನಿಂಗ್ ಹಚ್ಕೋಬೇಕು ತಲೆಗೆ, ಅದು ತುಂಬ ಚೆನ್ನಾಗಾಗುತ್ತೆ, ರೆಡ್ಡಿಶ್ ಆಗೂ ಇರುತ್ತೆ, ಮತ್ತು ಹೇರ್ ಸಾಫ್ಟ್ನೆಸ್ ಅನ್ನೋದಿರುತ್ತೆ, ಮತ್ತು ಡ್ಯಾಂಡ್ರಫ್ ಅನ್ನೋದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತೆ. ಒಂದೇ ಸಾರಿ ಕಡಿಮೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೋಮ್ ರೆಮಿಡೀಸಲ್ಲಿ ಅಷ್ಟು ಚೆನ್ನಾಗಿ ಸ್ಟ್ರಾಂಗಾಗಿ ವರ್ಕ್ ಆಗಲ್ಲ, ಅದು ರೆಗ್ಯುಲರಾಗಿ ನಾವು ಮಾಡ್ತಾ ಇದ್ರೇ ಅದು ಕ್ಲೀನಾಗಿ ಹೊರಟೋಗೋದು, ಒಂದೇ ಸರಿಗೆ ಹೋಗಲ್ಲ ಅಷ್ಟು ಕ್ಲೀನಾಗಿ. ಹಾಗಾಗಿ ನಾನು ಹೇಳ್ತಾ ಇರೋದು ಚಿಟಿಕೆಯಲ್ಲಿ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ನಾವು ಡೈಲಿ ಟ್ರೈ ಮಾಡ್ದಂಗೆಲ್ಲ ಹೋಗ್ತಾ ಇರುತ್ತೆ ಅಷ್ಟೇ. ನಾವು ವೀಕ್ಲಿ ಒನ್ಸ್ ಆದರೂ ಅಪ್ಲೈ ಮಾಡಬೇಕು. ಈಗ ಕರ್ಬೇವಿನ ಸೊಪ್ಪು ಎಲೆ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಆಗಲೇ ಗಂಟ್ಲು ಹಿಡ್ದಂಗೆ ಆಗಿದೆ ನನಗೆ, ವಾಯ್ಸ್ ಓವರ್ ಕೊಡ್ತಾ ಇದ್ದರೆ ನಿಮಗೆ ಅರ್ಥ ಆಗ್ತಿದೆ. ಹಾಗಾಗಿ ಒಂದು ಇಡಿಯಷ್ಟು, ಏನಂದರೆ ಸಾಂಬಾರಿಗೂ ಸ್ವಲ್ಪ ಬೇಕಾಗಿತ್ತು, ಅದಕ್ಕೆ ಸ್ವಲ್ಪ ಕಿತ್ಕೊತಾ ಇದ್ದೀನಿ ಜಾಸ್ತಿನೇ. ಒಂದು ಇಡಿಯಷ್ಟು ಹಾಕಿದ್ರೆ ಸಾಕು. ಅದ್ರ ಜೊತೆಗೇನೆ ಅದನ್ನ ತೊಗೊಂಡೋಗಿ ಈಗ ನೀಟಾಗೆಲ್ಲ ತೊಳೆದ್ಬಿಟ್ಟು, ಇನ್ನೂ ದಾಸವಾಳದ ಹೂವು ಇರುತ್ತಲ್ಲ, ಆ ಹೂವು ಹಾಕಿದ್ರೂ ಚೆನ್ನಾಗಿರುತ್ತೆ. ನನಗೆ ಸದ್ಯಕ್ಕೆ ಹೂವು ಏನೂ ಸಿಗಲಿಲ್ಲ, ಹಾಗಾಗಿ ದಾಸವಾಳದ ಎಲೆ ಒಂದು ತಗೊಂಡು ಹೋಗ್ತಾ ಇದ್ದೀನಿ ಮನೆ ಹತ್ರ ಈಗ. ಹಲೋ ಎಲ್ರಿಗೂ. ಸೊ ಈಗ ಲಿಂಗದಳ್ಳಿಗೆ ಅಂತ ಹೊರಟಿದ್ದೀವಿ, ನಾನು, ಅರವಿಂದು ಮತ್ತು ನಮ್ಮ ಮನೆಯವರು. ಅರವಿಂದನು ನಾಳೆ ಬರ್ತಡೇ ಇದೆ, ಅದಕ್ಕೋಸ್ಕರ ಬಟ್ಟೆ ಇನ್ನೂ ತೊಗೊಂಡಿರಲಿಲ್ಲ. ಸುಮ್ಮನೆ ಸಿಂಪಲಾಗಿ ಒಂದು ಟೀ ಶರ್ಟು ಇಲ್ಲ ಒಂದು ಪ್ಯಾಂಟು ಈ ಥರ ಏನಾದರೂ ಕೊಡ್ಸೋಣ ಅಂತಂದು ಹೊರಟ್ವಿ. ಸೊ ಇದು ಡ್ರೆಸ್ ಬಂದುಬಿಟ್ಟು ತುಂಬ ಹಳೇದು ಹೇಳ್ರಿ, ಇದು ಮೀಶೋಲ್ಲಿ ತೊಗೊಂಡಿರುವಂಥದ್ದು.
ತಳಕ್ಕೆ ಬಿದ್ದುಬಿಟ್ಟಿತ್ತು, ಹಂಗಾಗಿ ನಾನು ಹಾಕ್ಕೊಂಡಿರ್ಲಿಲ್ಲ ಅಷ್ಟು ನಾನು. ಸೊ ಈಗ ಇನ್ನೇನು ವೀಡಿಯೋ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೋಸ್ಕರ ಇದನ್ನು ವೇರ್ ಮಾಡಿದ್ದು. ಮಾನ್ವಿಕು ಮತ್ತು ಲಾಸ್ಯಲ್ಲಿ ಆಟ ಆಡ್ತಾವ್ರೆ. ಸೊ ಅವ್ರು ಏನಾದರೂ ತಿನ್ನೋಕೆ ತೊಗೊಂಡು ಬಂದು ನಾವು ಹೊರಡ್ತೀವಿ ಈಗ. ಹೋಗ್ಬಿಟ್ಟು ಅಲ್ಲಿ ಬಟ್ಟೆ ಶಾಪಿಂಗ್ ಮಾಡ್ಕೊಂಡು ಇವನಿಗೆ ನಾಳೆ ಪಾವಗಡ ಹೋಗಿ ಸುಮ್ಮನೆ ಒಂದು ಸ್ವಲ್ಪ 1 kg ಅಷ್ಟು ಕೇಕ್ ತೊಗೊಂಡು ಬಂದು ಸುಮ್ಮನೆ ಕಟ್ ಮಾಡೋಣ ಅಂತ. ನಾವೇನು ಅಷ್ಟೊಂದು ಅದ್ದೂರಿಯಾಗಿ ಏನೂ ಮಾಡಲ್ಲ, ಸುಮ್ಮನೆ ಇರೋದ್ರಲ್ಲೇ ಆ ಥರ ಸಿಂಪಲಾಗಿ ವರ್ಷ ವರ್ಷ ಮಾಡ್ತಾಯಿರ್ತೀನಿ. ಅಂದರೆ ಅವ್ರು ಊಟದಿಂದ ನಾನು ಬಿಟ್ಟಿಲ್ಲ, ಅದೇ ಥರನೇ ನನ್ನ ಕೈಲಿ ಎಷ್ಟಿದ್ರೆ ಅಷ್ಟರಲ್ಲೇ ಮಾಡ್ಕೊಂಡೇ ಬಂದಿದ್ದೀವಿ. ಸೊ ಹಂಗಾಗಿ ಈಗಲೂ ಬಿಡೋದು ಬೇಡ, ಸೊ ನಮ್ಮ ಹತ್ರ ನಮ್ಮ ಕೈಲಿ ಆಗೋವರೆಗೂ ಮಾಡೋಣ ಅಂತಂದು ಹೇಳ್ಬಿಟ್ಟು ಅದೊಂದು ನನ್ನ ಮನಸ್ಸಿಗೆ ತೃಪ್ತಿ ಅಷ್ಟೇ. ನಮ್ಮ ಮನೆಯವ್ರಿಗೆ ಈ ಥರ ಎಲ್ಲ ಇಷ್ಟ ಆಗಲ್ಲ, ನನಗೆ ಇಲ್ಲ ನಾನು ಮಾಡಬೇಕು ಅಂತಂದು ಅದಕ್ಕೋಸ್ಕರ ಈಗ ಹೊರಡ್ತಾ ಇದ್ದೀವಿ. ಬಟ್ಟೆ ತಗೊಂಡು ಮತ್ತೆ ಅಲ್ಲಿ ಶಾಪಿಂಗ್ ಮಾಡ್ಕೊಂಡು ಬರ್ತೀನಿ. ಇನ್ನೂ ಏನಾದರೂ ಐಲೈನರ್ ಅದೆಲ್ಲ ತೊಗೋಬೇಕು, ಖಾಲಿಯಾಗಿದೆ ನನಗೆ, ಹಾಗಾಗಿ ರೆಡಿಯಾದೆ. ಇದು ಬಂದುಬಿಟ್ಟು ವೇಲು ಇದೆ, ಇದಕ್ಕೆ ದುಪ್ಪಟ್ಟ ಇದೆ, ನಾನು ಆಮೇಲೆ ವಿಡಿಯೋದಲ್ಲಾದರೆ ತೋರಿಸ್ತೀನಿ. ಸೊ ಸ್ಲೀವ್ ಫುಲ್ ಈ ರೀತಿ ಇರುತ್ತೆ. ಸ್ಲೀವ್ ಮಾತ್ರ ನಮಗೆ ಇದು ಬಂದಿರಲ್ಲ, ಲೈನಿಂಗ್ ಬಂದಿರಲ್ಲ. ಒಂಥರ ಪ್ಲೈನ್ ಕ್ಲಾತಲ್ಲಿ, ಅಂದರೆ ಮಾರ್ಬಲ್ ಕ್ಲಾತು ಆ ಥರ ಏನೋ ಅಂತಾರೆ, ಅದರಲ್ಲಿ ಈ ಥರ ಫುಲ್ ಸ್ಟಿಚ್ಡ್, ಈ ಥರ ಫ್ಲೇರ್ ಫ್ಲೇರ್ ಬರುತ್ತಲ್ಲ ಸ್ಟಾರ್ಟಿಂಗ್, ಆ ಥರ ಸ್ಟಿಚ್ ಮಾಡಿದ್ದಾರೆ. ಭಾಳ ಚೆನ್ನಾಗಿದೆ ಅಂಬ್ರೆಲಾ ಟಾಪ್ ಇದು. ಸೊ ಇದು ಇಷ್ಟು ದಿನ ನಂಗೆ ಸಿಕ್ಕಿರಲಿಲ್ಲ ಬೇಬಿ ಪಿಂಕಲ್ಲಿ. ಅಂದರೆ ತಳದಲ್ಲಿ ಡ್ರೆಸ್ಸಸ್ ಎಲ್ಲ ಜಾಸ್ತಿ ಇರ್ತಾವಲ್ಲ, ತಳಕ್ಕೆ ಇಟ್ಟಿರ್ತೀನಿ. ಇವತ್ತೇನಕ್ಕೂ ನಾನು ಮಡ್ಚಿಡೋಕೆ ಹೋದರೆ ಕಾಣಿಸ್ತು, ಅದಕ್ಕೆ ಇದನ್ನ ಎತ್ಕೊಂಡು ಹಾಕೋಣ ಅಂತಂದು. ಸೊ ಚೆನ್ನಾಗಿದೆ ಕಲರ್, ಇಷ್ಟಾಗಿ ನಾನು ತೊಗೊಂಡಿರುವಂಥ ಡ್ರೆಸ್ ಇದು ಮೀಶೋದಲ್ಲಿ. ಕರೆಂಟ್ ಇಲ್ಲ, ಸೊ ಇಲ್ಲಾಂದರೆ ಫುಲ್ಲಾಗಿ ತೋರಿಸ್ತಾ ಇದ್ದೆ ನೋಡಿ. ಫಿಟ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ ಈ ಡ್ರೆಸ್ಸು. ಸ್ಟಿಚ್ ಮಾಡಿಸಿದ್ರೂ ನಾವು ಕ್ಲಾತ್ ತಗೊಂಡು ಇಷ್ಟು ಚೆನ್ನಾಗಿ ಫಿಟ್ಟಿಂಗ್ ಬರಲ್ಲ, ಅಷ್ಟು ಚೆನ್ನಾಗಿ ಇಲ್ಲಿ ಸೊಂಟದ ಹತ್ರ ಆಗಿರ್ಬೋದು ಭಾಳ ಚೆನ್ನಾಗಿ ಮಾಡಿದ್ದಾರೆ ಫಿಟ್ಟಿಂಗ್ ಅನ್ನೋದು. ನಾನು ಆಮೇಲೆ ತೋರಿಸ್ತೀನಿ. ಅಪ್ಪಗೆ ಎದ್ದೇಳ್ತಿದ್ದಂಗೆ 5 ರೂಪಾಯಿ ಬೇಕು, ಎಲ್ಗಾನ ಹೊರಟ್ರೆ 5 ರೂಪಾಯಿ ಬೇಕು ಅಪ್ಪಗೆ. ಏಯ್
ಮನೆ ಫಸ್ಟು.
ಫಸ್ಟ್ ನಡಿಯ ಮನೆಗೆ, ನಾವು ಬೈಕ್ನಾಗ ಹೇಳಿ ಹೋಗೋದು, ಅದಕ್ಕಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ತಿದ್ವಿ. ಅಲ್ಲೇ ಇರು ಬರ್ತೀವಿ ಮನೆ, ಅಲ್ಲೇ ಇರು ಬರ್ತೀವಿ ಮಂತಾಗೆ. ಅರವಿಂದೊಂದು ಬರ್ತ್ಡೇ ಇದೆ, ಅದಕ್ಕೋಸ್ಕರ ಒಂದಿನ ಅಂದರೆ ಇನ್ನೊಂದು ದಿನ ಇದೆ ಅಷ್ಟೇ. ಅಕ್ಟೋಬರ್ 15 ಅವನು ಹುಟ್ಟಿದಂಥ ದಿನ. ಅದಕ್ಕೆ ನಮ್ಮ ಇದರಲ್ಲಿ ಅಂದರೆ ನಮ್ಮ ಕೈಲಿ ಏನಾಗುತ್ತೋ ಆ ಥರದ್ರಲ್ಲಿ ಒಂದು ಜೊತೆ ಬಟ್ಟೆ ತೊಗೊಂಡು ಬರೋದು, 1 kg ಅಷ್ಟು ಕೇಕ್ ಕಟ್ ಮಾಡೋದು, ವರ್ಷ ವರ್ಷ ಈ ರೀತಿ ಮಾಡ್ತೀವಿ ನಾವು. ಅದಕ್ಕೋಸ್ಕರ ಈ ವರ್ಷನೂ ಮಾಡೋಣ ಅಂತಂದು ಹೇಳ್ಬಿಟ್ಟು ಈಗ ಲಿಂಗದಳ್ಳಿಗೆ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ಎಮರ್ಜೆನ್ಸಿಗೆ ಬಟ್ಟೆ ಬೇಕಂದರೆ ಇಲ್ಲ ಏನಾದರೂ ಬೇಕಂದರೆ ನಾವು ಬರುವಂಥ ಊರು ಲಿಂಗದಳ್ಳಿ. ನಮ್ಮೂರಿಂದ ಈ ಊರಿಗೆ 5 ಕಿಲೋಮೀಟರ್ ಇರುತ್ತೆ. ನಮ್ಮೂರಲ್ಲಿ ಅಂದರೆ ಎಲ್ಲನೂ ಸಿಗಲ್ಲ, ಮೇನ್ ಮೇನ್ ಸಿಗುತ್ತೆ ಅಷ್ಟೇ. ಇನ್ನು ಬೇಕಾಗಿರೋದಂಥದ್ದೆಲ್ಲ ಇಲ್ಲೇ ಸಿಗೋದು. ಇದು ಬಿಟ್ಟರೆ ಪಾವಗಡ ಹೋಗ್ಬೇಕು ನಾವು, ಹಂಗಾಗಿ ಇಲ್ಲೇ ಬರ್ತೀವಿ. 5 ಕಿಲೋಮೀಟ್ರ್ ಅಲ್ವಾ, ಪಾವಗಡ ಆದರೆ 25 ಕಿಲೋಮೀಟ್ರ್ ಹೋಗ್ಬೇಕು ನಮ್ಮೂರಿಂದ. ಹಾಗಾಗಿ ಇಲ್ಲಿಂದ ಬಟ್ಟೆ ಶಾಪ್ಗೆ ಬಂದ್ವಿ. ಗಂಡು ಮಕ್ಳ ಬಟ್ಟೆಗಳು ಸೊ ಜಾಸ್ತಿ ನೋಡೋವಂಥ ಅವಶ್ಯಕತೆ ಇರಲ್ಲ, ಯಾಕಂದರೆ ಹೆಣ್ಮಕ್ಳದಾದರೆ ತುಂಬ ವೆರೈಟೀಸ್ ಸಿಗುತ್ತೆ. ಗಂಡು ಮಕ್ಳದೆಲ್ಲ ಅಷ್ಟೇ, ಪ್ಯಾಂಟು ಶರ್ಟು ಇಷ್ಟೇ ಮಕ್ಕಳಿಗೆ. ಸೊ ಹಂಗಾಗಿ ಇವನು ಇದು ಬ್ಯಾಗಿ ಅಲ್ಲ ಡೌನ್ ಶೋಲ್ಡ್ರು ಟೀ ಶರ್ಟ್ ತೊಗೊತೀನಿ ಅಂತಂದು ಹೇಳ್ತಾ ಇದ್ದ.
ಸರಿ ಅಂತ ನೋಡ್ತಾ ಇದ್ವಿ. ಇದೊಂದು ಕಲರ್ ಇಷ್ಟ ಆಯಿತು ನನಗೆ. ಆದರೆ ಇವನ್ ಸೈಜಲ್ಲಿ ಸ್ವಲ್ಪ ಕಡಿಮೆನೇ ಬಟ್ಟೆಗಳು ಸಿಗ್ತಾ ಇರೋದು ಇನ್ನೂ. ಎಸ್ ಆದರೆ ಆರಾಮಾಗಿ ಸಿಕ್ಬಿಡುತ್ತೆ. ಇನ್ನು ಎಸ್ಗಿಂತಲೂ ಕಡಿಮೆ ಅಂದರೆ ಇನ್ನು ಹುಡುಕ್ಬೇಕಾಗುತ್ತೆ. ಹಾಗಾಗಿ ಸರಿ ಅಂತ ಎಸ್ಸಲ್ಲೇ ನೋಡೋಣ ಅಂತಂದು, ಸ್ವಲ್ಪ ಪರವಾಗಿಲ್ಲ ಹಂಗೆ ಹೈಟು ವೆಯ್ಟು ಇದಾನಲ್ಲ, ಎಸ್ಸಲ್ಲೇ ನೋಡೋಣ ಅಂತ ನೋಡ್ತಾ ಇದ್ವಿ. ಅಷ್ಟರಲ್ಲಿ ಫುಲ್ ಟೀ ಶರ್ಟ್ಸ್ ಬರುತ್ತಲ್ಲ, ಅದು ನೋಡಿದೆ. ಅದನ್ನು ಚೆನ್ನಾಗಿತ್ತು, ಆದರೆ ಫುಲ್ ಅವನಿಗೆ ದೊಡ್ಡ ಆಗ್ತಾಯಿತ್ತು ಆ ಟೀ ಶರ್ಟ್. ಅದು ಇದೆಯಲ್ಲ ಬೇಬಿ ಪಿಂಕಲ್ಲಿ, ಅದನ್ನು ಹಾಕಿ ನೋಡಿದೆ ಅವನಿಗೆ ವೇರ್ ಮಾಡಿ, ದೊಡ್ಡದಾಗ್ತಾಯಿತ್ತು. ಹಾಗಾಗಿ ಬೇಡ ಬಿಡು, ಇನ್ನೊಂದು ವರ್ಷಕ್ಕೆ ಸರಿ ಹೋಗುತ್ತೆ ಈ ಥರದ ತೊಗೊಳ್ಳೋದು ನೆಕ್ಸ್ಟು ಅಂತಂದು ಹೇಳ್ಬಿಟ್ಟು ಹಂಗೆ ನೋಡ್ತಾ ಇದ್ದರೆ ಮತ್ತೆ ನನಗೆ ಯಾಕೋ ಬ್ಯಾಗಿ ಪ್ಯಾಂಟು ಬ್ಯಾಗಿ ಶರ್ಟ್ ಕೊಡ್ಸೋಣ ಅಂತ ಅನ್ನಿಸ್ತು. ಚೆನ್ನಾಗಿರುತ್ತೆ ಫ್ಯಾನ್ಸಿಯಾಗಿ, ಅವನಿಗೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಂದು. ಅದಕ್ಕೆ ಅದು ಶರ್ಟ್ ಬಿಚ್ಬಿಟ್ಟು ಅದು ವೇರ್ ಮಾಡ್ತೀನಿ ಅಂತಂದು ಮಾಡ್ತಾವನೆ. ಹಾಗೆ ಆ ಟೀ ಶರ್ಟ್ ಒಂದು ಎಲ್ಲ ಒಂದು 2-3 ಟೀ ಶರ್ಟ್ ನೋಡಿದ್ವಿ. ಆಮೇಲೆ ಅದೇ ಹೇಳಿದ್ನಲ್ಲ baggy shirt baggy pant final ಮಾಡಿದ್ವಿ. ಕಲರು ಅಷ್ಟೇ ತುಂಬ ಚೆನ್ನಾಗಿರುವಂಥ ಕಲರು, ನನಗೆ ಇಷ್ಟ ಆಗುವಂಥ ಕಲರೇ ಸಿಕ್ತು ಈ ಶಾಪಲ್ಲಿ. ಹಾಗಾಗಿ ಅದನ್ನು ಎರಡನ್ನೂ ತಗೊಂಡು ನೆಕ್ಸ್ಟು ನಾನು ನೈಟ್ ಪ್ಯಾಂಟ್ ನೋಡ್ತಾ ಇದ್ದೆ ಅವನಿಗೆ. ನೈಟ್ ಪ್ಯಾಂಟ್ ಅಂದರೆ ಅವನಿಗೆ ಇದರಲ್ಲಿ ಅದು ಯಾವುದೋ ಟೆಕ್ನೋದಲ್ಲಿ ಬೇಕು ಅಂದ. ಕರೆಕ್ಟು ಎಸ್ಸಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅಂದ್ರದು. ದೊಡ್ಡದಾಗಿತ್ತು ನೋಡಿದ್ವಿ. ಸೊ ಇವನಿಗೆ ಎಸ್ ಆಗಲ್ಲ ಇನ್ನೂ, ನನ್ನ ದೊಡ್ಡ ಮಗನಿಗಾದರೆ ಎಸ್ ಆಗುತ್ತೆ. ಸೊ ಹಂಗಾಗಿ ಸರಿ ಅಂತಂದು ಹೇಳ್ಬಿಟ್ಟು ನೆಕ್ಸ್ಟು ತೊಗೊಂಡು ಬರ್ತಾರೆ ಬಿಡು ಅಂತಂದು ಅವ್ನಿಗೆ ಹೆಂಗೋ ಹೇಳ್ಬಿಟ್ಟು ಸಮಾಧಾನ ಮಾಡಿ ಒಂದು ಬ್ಯಾಗಿ ಪ್ಯಾಂಟು ಬ್ಯಾಗಿ ಶರ್ಟ್ ಒಂದು ತೊಗೊಂಡು ಬಂದ್ವಿ ಬರ್ಡೇಗೆ. ಅದು ನಾನು ನೆಕ್ಸ್ಟು ಬರ್ತ್ಡೇ ವ್ಲಾಗಲ್ಲೇ ತೋರಿಸ್ತೀನಿ ಆ ಶರ್ಟು ಪ್ಯಾಂಟು ಯಾವ ಥರ ಸೆಲೆಕ್ಟ್ ಮಾಡಿದ್ವಿ ಏನು ಅಂತಂದು. ಹಾಗೆ ಈಗ ನಾನು ಬೆಳಗ್ಗೆ ಕಿತ್ತಿಟ್ಟು ಹೋಗಿದ್ನಲ್ಲ, ಸೊ ದಾಸವಾಳದ ಎಲೆ ಅದೆಲ್ಲನೂ ಮೆಹಂದಿಗೆ ಹೇರ್ ಪ್ಯಾಕ್ಗೆ, ಸೊ ಹೇರ್ ಕಲರ್ ಮಾಡ್ಕೋಬೇಕು ಅಂತಂದು ಅದಕ್ಕೆ ಈಗ ನಾನು ಪ್ರೊಸೆಸ್ಸಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಹೇಳಿದ್ನಲ್ಲ ಕರ್ಬೇವಿನ ಸೊಪ್ಪು ಒಂದು ಕಡೆ ಕಿತ್ತಿಟ್ಟಿದ್ದೀನಿ, ಒಂದು ಮರದಲ್ಲಿ ಇಟ್ಟಿದ್ದೆ. ದಾಸವಾಳದ ಎಲೆ ಅದು ನೋಡಿ ನೆನೆಯಕ್ಕೆ ಹಾಕಿದ್ದೀನಿ, ಅಂದರೆ ಧೂಳೆಲ್ಲ ನೀಟಾಗಿ ಹೊರಟೋಗ್ಲಿ ಅಂತಂದು ತೊಳೆಯೋಕ್ಕೆ ಅಂತಂದು ಇಟ್ಟಿದ್ದೆ. ಅದೊಂದು ಇಡಿ ಅದೊಂದು ಇಡಿ ಸ್ವಲ್ಪ ಒಂದು ದೊಡ್ಡ ಗ್ಲಾಸಿನ ತುಂಬ ನೀರು ಹಾಕಿದ್ದೀನಿ. ಅದಕ್ಕೆ ಈಗ ಇದಾಗ್ತಾಯಿದ್ದೀನಿ ನೋಡಿ, ದಾಸವಾಳದ ಎಲೆ ಹಾಕ್ತಾಯಿದ್ದೀನಿ, ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಒಂದು ಟೀ ಸ್ಪೂನ್ ಏನಾದರೂ ಆಗುತ್ತೆ ಅಷ್ಟು ಮೆಂತ್ಯ ಕಾಳು ಹಾಕ್ತಾಯಿದ್ದೀನಿ. ಸೊ ಈ ಮೆಂತ್ಯ ಹಾಕೋದ್ರಿಂದ ತುಂಬ ಚೆನ್ನಾಗಿ ಡ್ಯಾಂಡ್ರಫ್ ಅನ್ನೋದು ಹೋಗುತ್ತೆ, ಮತ್ತು ಹೇರ್ ಗ್ರೋತ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ಹಾಕೋದ್ರಿಂದ. ಒಂದು 4-5 ಲವಂಗ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೇ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ನಾವು ಟೀ ಪೌಡ್ರ್ ಹಾಕ್ಕೋಬೇಕು. ಸೊ ಇದೆಲ್ಲ ಹಾಕಿ ಚೆನ್ನಾಗಿ ಒಂದು 10 ನಿಮಿಷ ಆದರೂ ಕುದಿಸ್ಕೋಬೇಕು ಚೆನ್ನಾಗಿ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ಟವ್ನ ನೀಟಾಗಿ ಆ ರೀತಿ ಉರಿನ ಕುದಿಸ್ಕೊಬಿಟ್ರೆ ಅದು ಚೆನ್ನಾಗಿ ಒಂಥರ ಹೆಂಗೆ ಅಂದರೆ ಒಂದು ಕಾಫಿ ಕಲರ್, ಅಂದರೆ ಕಾಫಿ ಪೌಡ್ರ್ ನಾವು ಸೋಸಿದಾಗ ಯಾವ ರೀತಿ ಇರುತ್ತೆ, ಬರೀ ಪ್ಲೈನಾಗಿ ಡಿಕಾಷನ್ ಅಂತೀವಲ್ಲ ಆ ರೀತಿ ಬರುತ್ತೆ ಕಲರ್ ಅನ್ನೋದು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನಾನು ಆ ರೀತಿ ಮಿಕ್ಸ್ ಮಾಡ್ತಾ ಇದ್ದೆ, ಅದೆಲ್ಲ ಸೈಡ್ಗೆ ತಳ ಹಿಡಿಯುತ್ತೆ ಅಂತಂದು ಹೇಳ್ಬಿಟ್ಟು ಆ ರೀತಿ ಅವಾಗವಾಗ ಮಿಕ್ಸ್ ಮಾಡ್ಕೊತಾ ಇದ್ದೆ. ಸೊ ನೋಡಿ ಚೆನ್ನಾಗಿ ಕುದೀತಾ ಇದೆ. ಕುದ್ದಾದಮೇಲೆ ಅದನ್ನು ಚೆನ್ನಾಗಿ ತಣ್ಣಗಾಕೆ ಬಿಡಬೇಕು ಒಂದು 5 ನಿಮಿಷ 10 ನಿಮಿಷ.
ತಣ್ಣಗಾದ್ಮೇಲೆ ಅದನ್ನು ಸೋಸ್ಕೊಂಡು ಒಂದು ಬೌಲಲ್ಲಿ ನಾನು ಸಪ್ರೇಟ್ ತಗೊಂಡೆ. ಅದನ್ನು ಸೋಸೋದೇನು ತೋರಿಸ್ಲಿಲ್ಲ. ಆ ನೀರನ್ನ ಮತ್ತು ಎಲೆನ ಡಿವೈಡ್ ಮಾಡ್ಕೊಂಡೆ, ಸೋಸ್ಕೊಂಡು ಕಾಫಿ ಸ್ಟ್ರೈನರ್ ಇರುತ್ತಲ್ಲ ಅದರಲ್ಲಿ ಸೋಸ್ಕೊಂಡೆ. ಈಗ ನೋಡಿ ಅದು ಕಲರ್ ಯಾವ ರೀತಿ ಇದೆ ಅಂತಂದು. ಸೊ ಆ ನೀರಲ್ಲಿ ಈಗ ಅದು ನಾನು ತೋರಿಸಿದ್ನಲ್ಲ ನಿಶಾ ನಾನು ಯೂಸ್ ಮಾಡುವಂಥದ್ದು. ಜಾಸ್ತಿ ಬಳಸಲ್ಲ ಹೇಳ್ರಿ, ಜಾಸ್ತಿ ಯೂಸ್ ಮಾಡಬೇಡ ಅಂತ ನನ್ನ ತಮ್ಮ ಬೈತಾ ಇರ್ತಾನೆ. ಯಾವಾಗಲಾದರೂ ಅಷ್ಟೇ, ಒಂದು 2 ಮಂತ್ಸ್ ಮೇಲೇ ಆಗಿತ್ತು ಹೇರ್ ಕಲರ್ ಹಾಕಿ, ಈಗ ಹಾಕ್ತಾಯಿದ್ದೀನಿ. ಮಂತ್ಲಿ ಒನ್ಸ್ ಹಾಕ್ಬೋದು. ಏನಂದರೆ ನನಗೂ ಈಗ ಟೈಮ್ ಇಲ್ಲ, ಅದರಲ್ಲಿ ನನ್ನ ತಮ್ಮನೂ ಬೈತಾ ಇರ್ತಾನಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಅವಾಯ್ಡ್ ಮಾಡ್ತಾ ಇರ್ತೀನಿ ಹೇರ್ ಕಲರ್ ಅನ್ನೋದು. ಇರಲಿ ಬಿಡು ಏನಾಗುತ್ತೆ ಅಂತಾನೆ. ಆದರೆ ಗ್ರೇ ಹೇರ್ ಅದು ನನಗೆ ಕಾಣಿಸಿದ್ರೆ ಆಗಲ್ಲ. ಸೊ ಯಾವಾಗಲಾದರೂ ಒಂದೊಂದು ಆ ರೀತಿ ನನಗೆ ಗ್ರೇ ಹೇರ್ ಕಾಣಿಸಿದಾಗ ನಾನು ಪಕ್ಕಾ ಹೇರ್ ಪ್ಯಾಕ್ ಅನ್ನೋದು ಹಾಕ್ಬಿಡ್ತೀನಿ, ಹೇರ್ ಕಲರಿಂಗ್ ಅನ್ನೋದು. ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಆ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಗಂಟಿಲ್ದೇ ನೀಟಾಗಿ ಆ ರೀತಿ ಮಿಕ್ಸ್ ಮಾಡ್ಕೊಬಿಟ್ರೆ ಹೇರ್ಗೆ ಅಪ್ಲೈ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಬೇರೆಯವ್ರು ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಅಪ್ಲೈ ಮಾಡ್ಕೋಬೋದು, ನಮಗೆ ನಾವೇ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ನನಗೆ ನಾನೇ ಮಾಡ್ಕೋಬೇಕು. ನಮ್ಮ ರೋಜನ್ಗೆ ತೋರಿಸ್ಕೊಟ್ರು ಬರಲ್ಲ ನಮ್ಮ ರೋಜನ್ಗೆ. ನಾನಾದರೆ ಅವಳು ಹೇರ್ ಎಷ್ಟೇ ಉದ್ದ ಇರಲಿ ನಾನು ಅಪ್ಲೈ ಮಾಡಿಬಿಡ್ತೀನಿ ಬೇಕಾದರೆ. ಅವಳಿಗೆ ನಂದು ಚಿಕ್ಕ ಹೇರ್ ಆದರೂ ತುಂಡ ಹೇರ್ ಆದರೂ ಬರಲ್ಲ. ಸೊ ಏನೇ ಒಂದು ಜಡೆ ಆಗಿರ್ಬೋದು, ಇಲ್ಲ ಈ ಥರ ತೋರಿಸ್ಕೊಟ್ರು ಅದು ಟ್ರಿಕ್ಸ್ ಅನ್ನೋದಿಲ್ಲ, ಹಚ್ಚೋದು ಯಾವ ರೀತಿ ಏನು ಅನ್ನೋದು ಯಾವುದೂ ಅಷ್ಟೇ. ಹಾಗಾಗಿ ಸರಿ ಬಿಡು ಅಂತ ನಾನೇ ಟ್ರೈ ಮಾಡ್ತಾ ಇರ್ತೀನಿ. ಈಗೆಲ್ಲ ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ ಮಾರ್ನಿಂಗ್ ಹಚ್ಕೊಳ್ಳೋಕ್ಕೆ. ಹಲೋ ಎಲ್ರಿಗೂ. ಸೊ ಈಗ ನಾನು ಮೆಹಂದಿ ಎಲ್ಲ ಕಲಸಿಟ್ಟೆ. ಇಲ್ಲಿ ನೋಡ್ರಿ, ಬೆರಳಲ್ಲಿ ಸುಮ್ಮನೆ ಸ್ಪೂನಲ್ಲಿರೋದು ಹಿಂಗಂದರೆ ಯಾವ ರೀತಿಯಾಗಿದೆ, ರೆಡ್ಡಾಗಿ ಕಾಣಿಸ್ತಾ ಇರ್ಬೋದು. ಚೆನ್ನಾಗಿ ಹಿಂಗೆ ಉಜ್ಜಿ ಒರೆಸ್ಕೊಂಡೆ, ಆದ್ರೂ ಲೈಟಾಗಿ ಕಾಣಿಸ್ತಾ ಐತೆ. ಫುಲ್ ರೆಡ್ ಆಗುತ್ತೆ ಏನಿಲ್ಲ, ಸ್ವಲ್ಪ ಸ್ವಲ್ಪ ಇಲ್ಲಿ ಗ್ರೇ ಹೇರ್ಸ್ ಬಂದಿದೆ ನೋಡ್ರಿ, ಅದನ್ನ ಹಿಂಗೆ ತೋರಿಸ್ಬೇಕು, ಆ ಥರ ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಸ್ವಲ್ಪ ರಫು ಕರ್ಲಿ ಹೇರ್ ನಂದು. ಸೊ ಹಂಗಾಗಿ ಇಂಥ ಹತ್ರ ಎಲ್ಲ ಹಿಂಗೆ ಕ್ಲಿಪ್ ಹಾಕೊಂಡು ಹಂಗೆ ಕಾಣಿಸ್ತಾ ಇರುತ್ತೆ. ಒಂದು ಶೂಟ್ ಇದೆ ತುಮಕೂರಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಗ್ರೇ ಹೇರ್ಸ್ ಎಲ್ಲ ಸ್ವಲ್ಪ ಕವರ್ ಮಾಡ್ಕೊಂಡು ಹೋಗೋಣ ಅಂತಂದು ಕಲಸಿಟ್ಟೆ. ಸೊ ಇವರಿಬ್ರು ಅದೇನು ತಂದಾಕ್ತಾರೋ ಗೊತ್ತಿಲ್ಲ, ಫುಲ್ಲು ಡಿಸ್ಕಷನ್, ನಾನು ಮಾತಾಡೋಕ್ಕೆ ಬಿಡ್ತಿಲ್ಲ ಇಬ್ರನ್ನ. ಅಷ್ಟೇ, ಇನ್ನೇನು ಮುಂದಕ್ಕೆ ಮಾತಿಲ್ಲ. ಓಕೆ, ವಿಡಿಯೋನ ನೋಡಿದ್ರಲ್ಲ, ಸೊ ಇದುವರೆಗೂ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಕೊನೆಯದಾಗಿ. ಸೊ ಲೈಕ್ ಮಾಡಿಬಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗುವ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching, bye.